ಬಿಹಾರ ರಾಜ್ಯದಲ್ಲಿ ಬಿಜೆಪಿ ಮೈತ್ರಿ ನಿರೀಕ್ಷೆಗೂ ಮೀರಿದ ಪ್ರಚಂಡ ಗೆಲುವು. ಸಿಹಿ ಹಂಚಿ ಸಂಭ್ರಮಿಸಿದ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕಂಡು ಕೇಳರಿಯದ ಹೀನಾಯ ಸೋಲಿಗೆ ಕಾರಣ ಬಿಜೆಪಿ ಓಟ್ ಚೋರ್ ಎಂಬ ಅಪಪ್ರಚಾರ ಮಾಡಿರುವ ಕಾಂಗ್ರೆಸ್ಗೆ ಬಿಹಾರ ರಾಜ್ಯದ ಮಹಾಜನತೆ ತಕ್ಕ ಪಾಠ ಕಲಿಸಿದ್ದಾರೆ. ಬಿಹಾರ ಜನರಿಗೆ ಧನ್ಯವಾದಗಳು ಎಂದು ಮುಖಂಡರಾದ ಬಸವಲಿಂಗಪ್ಪ ಬೂತೆ ಮಾತನಾಡಿ ಹೇಳಿದ್ದಾರೆ. ಇದೇ ವೇಳೆ ವಕೀಲರಾದ ಉಮಾ ಮಹೇಶ್ವರಿ ಸಾವಳಗಿ ಮಾತನಾಡಿದರು. ಬಿಹಾರ ರಾಜ್ಯದಲ್ಲಿ ನಡೆದ ಚುನಾವಣೆಯ ಫಲಿತಾಂಶ ಇದೇ ನವೆಂಬರ್ ಹದಿನಾಲ್ಕರಂದು ಬಿಜೆಪಿ ಮತ್ತು ಜೆಡಿಯು ಮೈತ್ರಿ ಪಕ್ಷಗಳು ಅಂದುಕೊಂಡಿರುವ ಫಲಿತಾಂಶ ಸಮೀಕ್ಷೆಗೂ ಮೀರಿ ಇನ್ನೂರಕ್ಕೂ ಹೆಚ್ಚು ಸ್ಥಾನ ಪಡೆದು ಅಚ್ಚರಿಯ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಶುಕ್ರವಾರ ಬಿಜೆಪಿ ಕಾರ್ಯಕರ್ತರು ಸಿಹಿಯನ್ನ ಹಂಚಿ ವಿಜಯೋತ್ಸವವನ್ನು ಆಚರಿಸಿದ್ದಾರೆ. ಈ ವೇಳೆ ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಬಸವರಾಜ ಗುಳುಗುಳಿ ಮತ್ತು ಸುರೇಶ್ ಗೌಡ, ಶಿವನಗೌಡ್ರ, ದಾನಗೌಡ್ರ ತೊಂಡಿಹಾಳ, ಸುದ್ರಾಮೇಶ ಬೇಲೇರಿ, ಅಮರೇಶ್ ಹುಬ್ಬಳ್ಳಿ, ಯುವ ಮುಖಂಡರಾದ ಬಾಪುಗೌಡ ಪಾಟೀಲ್, ದೊಡ್ಡಯ್ಯ ಗುರುವಿನ, ಕಲ್ಲಪ್ಪ ಕರಮುಡಿ, ರುದ್ರಪ್ಪ ನಡುವಿಲಮನಿ, ರವಿ ಕಲಬುರ್ಗಿ, ಯಮನೂರಪ್ಪ ನಡುವಿಲಮನಿ, ಬಸವರಾಜ ಅಧಿಕಾರಿ, ವಸಂತ ಬಾವಿಮನಿ, ಸಂತೋಷಿಮಾ ಜೋಶಿ, ಶಾಂತಾ ಮಾಟೂರ್, ಸುರೇಶ್ ಹೊಸಳ್ಳಿ, ಕಳಕಪ್ಪ ತಳವಾರ್, ಈರಪ್ಪ ಬಣಕಾರ್, ಬಸವಲಿಂಗಪ್ಪ ಕೊತ್ತಲ್, ಶಿವಾನಂದ ಬಣಕಾರ್, ಶಂಕರ್ ಬಾವಿಮನಿ, ಅಶೋಕ್ ಅರಿಕೇರಿ, ವಿಜಯ್ ಜಕ್ಲಿ ಹಾಗೂ ಪಕ್ಷದ ವಿವಿಧ ಕಾರ್ಯಕರ್ತರು ಭಾಗವಹಿಸಿದರು. Bureau report C A Adi, Prajapower T V, Yelburga.
ಯಾವುದೋ ಒಂದು ಆಂದೋಲನವನ್ನ ನಂಬಿ, ಯಾವುದೋ ಸುಳ್ಳುಗಳನ್ನ ನಂಬಿ, ಯಾವುದೋ ಗ್ಯಾರಂಟಿಗಳನ್ನ ನಂಬಿ ಓಟ್ ಹಾಕ್ಲಿಲ್ಲ ಅವರು. ದೇಶದ ಭದ್ರ ಬುನಾದಿಗೆ, ಮುಂದಿನ ಪೀಳಿಗೆಯ ಭವಿಷ್ಯಕ್ಕೆ ಯಾವ್ದು ಅನುಕೂಲ ಆಗುತ್ತೋ ಅಂತ ನೋಡಿ ಇವತ್ತು ಮತದಾರ ಓಟನ್ನು ಹಾಕಿದ್ದಾರೆ. ಭವಿಷ್ಯತ್ತಿನ ಮತದಾರರ ಜಾಗೃತಿಯ ಪ್ರತೀಕ ಇವತ್ತು ಬಿಹಾರದ ವಿಜಯ ಅಂತ ಹೇಳ್ಬೋದು. ಇಬ್ರು ಸಮರ್ಥ ಆಡಳಿತಗಾರರ ಆಡಳಿತವನ್ನ ಮೆಚ್ಚಲ್ಲಿ ಆ ಒಂದು ಎನ್ ಡಿ ಎ ಮೈತ್ರಿಕೂಟವನ್ನ ಮೆಚ್ಚಿ ಮತದಾರ ಮತವನ್ನ ನೀಡಿದ್ದಾನೆ. ಅಂತ ಮಹತ್ತರವಾದ ಬದಲಾವಣೆಯನ್ನ ಸಿದ್ದರಾಮಯ್ಯನವರೇ ಮುಂದಿನ ದಿನಗಳಲ್ಲಿ ಇಲ್ಲಿ ನೀವು ನೋಡ್ತೀರಾ. ಸ್ವತಃ ನಮ್ ಕ್ಷೇತ್ರದಿಂದಾನೇ ಅದು ಪ್ರಾರಂಭ ಆಗುತ್ತೆ.
ಈಗ ಜಗತ್ತಿನೊಳಗ ಮೆಚ್ಚುವಂತ ವ್ಯಕ್ತಿ ಯಾರ ಅದಾರಂದ್ರ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿ ಮೋದಿಜಿಯವರ ಕಾರ್ಯವೈಖರಿಯನ್ನು ನಂಬಿ ಬಿಹಾರ್ ಜನತೆ ಎಂಥ ತೀರ್ಪು ಕೊಟ್ಟಿದ್ದಾರೆ ಎಲ್ಲ.